ರಾಜ್ಯದಲ್ಲೇ ಮೊದಲನೇ ಬಾರಿ ಶಿರಸಿ ತಾಲೂಕಿನಲ್ಲಿ ಹಾಲಿನ ಪ್ಯಾಕಿಂಗ್ ಘಟಕವನ್ನು ಅಳವಡಿಸಲಾಗುವುದು ಎಂದು ಧಾರವಾಡ ಹಾಲು ಒಕ್ಕೂಟದ ನಿರ್ದೇಶಕ ಸುರೇಶ್ ಚಂದ್ರ ಹೆಗಡೆ ತಿಳಿಸಿದರು.
ಶಿರಸಿಯಲ್ಲಿ ಗುರುವಾರ ನಡೆದ ನಂದಿನಿ ಸಿಹಿ ಉತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ತಿಂಗಳಿಗೆ 43,000 ಲೀಟರ್ ಹಾಲು ಮಾರಾಟವಾಗುತ್ತಿದ್ದು, ತಿಂಗಳಿಗೆ 6.5 ಕೋಟಿ ರೂಪಾಯಿಗಳಷ್ಟು ಸಿಹಿ ಖಾದ್ಯ ಮತ್ತು ಹಾಲಿನ ಘಟಕವನ್ನ ಅಳವಡಿಸಿಕೊಳ್ಳಲಾಗುವುದು. ಅತಿ ಹೆಚ್ಚು ಹಾಲು ಉತ್ಪಾದಿಸುವ ಜಿಲ್ಲೆಗೆ ಪ್ರತ್ಯೇಕ ಘಟಕ ರಚನೆ ಪ್ರಕ್ರಿಯೆ ಚಾಲನೆಯಲ್ಲಿದ್ದು, ಎನ್ಡಿಡಿಸಿಯ ಪ್ರತಿನಿಧಿಗಳು ಜಿಲ್ಲೆಗೆ ಕರೆಸಿ ಸರ್ವೆ ನಡೆಸಿ ಒಕ್ಕೂಟ ಸ್ಥಾಪನೆಗೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ನಂದಿನಿಯ ಉತ್ಪನ್ನಗಳ ಮಾಹಿತಿ ಜನರಿಗೆ ಹೆಚ್ಚು ಲಭಿಸಬೇಕು. ಗ್ರಾಹಕರ ಸಮೀಪಕ್ಕೆ ತೆರಳುವ ಉದ್ದೇಶದಿಂದ ನಂದಿನಿ ಸಿಹಿ ಉತ್ಸವವನ್ನ ಕಳೆದ 9 ವರ್ಷಗಳಿಂದ ನಡೆಸಲಾಗುತ್ತಿದೆ ಎಂದರು.
ರಾಜ್ಯದಲ್ಲಿ ಬೇರೆ ಎಲ್ಲೂ ಕೂಡ ಹಾಲಿನ ವ್ಯವಸ್ಥೆ ಪ್ಯಾಕಿಂಗ್ ಘಟಕವನ್ನ ಹಾಲು ಉತ್ಪಾದನಾ ಕ್ಷೇತ್ರಕ್ಕೆ PPP ಮಾದರಿ ನಮ್ಮ ತಾಲೂಕಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಮೊದಲನೇ ಬಾರಿಗೆ ಅಳವಡಿಸಿಕೊಳ್ತಾ ಇರುವಂತಹದ್ದು ವಿಶೇಷ. ಹಾಗಾಗಿ ಎಲ್ಲರ ಲಕ್ಷ್ಯ ಈ ಕಡೆ ಇದೆ. ಯಶಸ್ವಿಯಾಗಿ ಇದನ್ನ ಇಲ್ಲಿವರೆಗೆ ತಂದಿದ್ದೇವೆ, ಮುಂದೆ ಕೂಡ ನಡೆಸ್ಕೊಂಡು ಹೋಗ್ತೇವೆ ಎನ್ನುವ ವಿಶ್ವಾಸ. ಇನ್ನೂ ಒಂದು ಹೆಜ್ಜೆಯನ್ನು ನಾವು ಇಟ್ಟಿರುವಂತಹದ್ದು ಅಂದ್ರೆ, ನಮ್ಮ ಜಿಲ್ಲೆಗೆ ಒಂದು ಪ್ರತ್ಯೇಕ ಒಕ್ಕೂಟ ಆಗ್ಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಕನಸಾಗಿತ್ತು. ಅದಕ್ಕೆ National Dairy Development Board NDDBಯ survey ಕೂಡ ಆಗ್ಬೇಕಿತ್ತು. ಮಾನ್ಯ ಸಭಾಪತಿಗಳು ಮತ್ತೆ ಶಿವರಾಮ್ ಹೆಬ್ಬಾರ್ ಅವರ ಸಹಕಾರದಲ್ಲಿ ನಾವು NDDBಯ ಪ್ರತಿನಿಧಿಗಳನ್ನ ಜಿಲ್ಲೆಗೆ ಕರೆಸಿ ಅವರಿಂದ ಸರ್ವೆ ಆಗಿ ಈ ಜಿಲ್ಲೆಯಲ್ಲಿ ಪ್ರತ್ಯೇಕ ಒಕ್ಕೂಟವನ್ನು ಲಾಭದಾಯಕವಾಗಿ ಮಾಡಬಹುದು, ಮಾಡಿದರೆ ಸುಮಾರು 4 ಕೋಟಿಯ ರೂಪಾಯಿವರೆಗೆ ಲಾಭದಾಯಕವಾಗಿ ಇದನ್ನು ನಡೆಸಬಹುದು ಅನ್ನುವಂತಹ ವರದಿಯನ್ನು ಕೊಟ್ಟಿರುವುದು ಬಹಳ ಸಂತೋಷ ತಂದಿದೆ. ನಮ್ಮ ನಾಯಕರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಬಹುತೇಕ ಮುಂದಿನ ದಿನದಲ್ಲಿ ಇದಕ್ಕೆ ದೊಡ್ಡ ಚಾಲನೆ ದೊರೆಯುತ್ತದೆ. ಜಿಲ್ಲೆಗೆ ಒಕ್ಕೂಟ ಆಗಬೇಕು ಅಂತ ಕನಸಿದೆಯಲ್ಲ, ಅದು ಖಂಡಿತ ನೆರವೇರುತ್ತದೆ.
ಈ ಸಿಹಿ ಉತ್ಸವಕ್ಕೆ ಚಾಲನೆ ನೀಡಿದ ಡಿಎಸ್ಪಿ ರವಿ ನಾಯ್ಕ್ ಮಾತನಾಡಿ, ನಂದಿನಿ ತನ್ನ ವೈವಿಧ್ಯಮಯ ಉತ್ಪನ್ನಗಳ ಮೂಲಕ ಜನತೆಯ ಅಚ್ಚುಮೆಚ್ಚಿನದಾಗಿದೆ. ಜೊತೆಗೆ ಅರುಣ್ ಎಂಟರ್ಪ್ರೈಸಸ್ ಮಾಲೀಕ ಗಜಾನನ್ ಹೆಗಡೆ ಸಹ ಕೋವಿಡ್ ಸಮಯದಲ್ಲಿ ನಂದಿನಿ ಹಾಲು ಮತ್ತು ಉಪ ಉತ್ಪನ್ನಗಳನ್ನು ಉಚಿತವಾಗಿ ನೀಡುವುದರ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸಮಾಜ ಸಂಕಷ್ಟದಲ್ಲಿದ್ದಾಗ ಸ್ಪಂದಿಸೋದು ಮಾದರಿ ನಡೆ ಎಂದರು.
ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಆದಾಗ ತುಂಬಾ ಅವರು ನಮ್ಮ ಕೊರೋನಾ ವಾರಿಯರ್ಸ್ಗೆಲ್ಲ ಫ್ರೀ ಆಫ್ ಇದರಲ್ಲಿ ಮಜ್ಜಿಗೆನ, ಹಾಲನ್ನ, ಬಾದಾಮಿ ಹಾಲನ್ನ ವಿತೌಟ್ ಎನಿ ಇಲ್ದೇನೆ ಅವರು ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಆವಾಗ ತುಂಬಾ ಅನುಕೂಲ ಆಗಿದೆ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ ಅಥವಾ ಪೊಲೀಸ್ ಸಿಬ್ಬಂದಿಗಳಿಗೆ. ಮತ್ತೆ ಯಾವುದೇ ಭೇದ ಭಾವ ಇಲ್ದೇನೆ ಮಾರ್ಕೆಟ್ ಅಲ್ಲಿ ಎಲ್ಲೆಲ್ಲಿ ಡ್ಯೂಟಿ ಮಾಡ್ತಾರೆ, ಆ ಡ್ಯೂಟಿ ಜಾಸ್ತಿ ಅಂತ ಅವರು ಅದನ್ನೊಂದು ಸೇವೆ ಕೊಟ್ಟಿದ್ದಾರೆ. ಅದು ರಿಯಲಿ ಒಂದು ಒಳ್ಳೆ ಸಂದೇಶ ಅದು ಆಕ್ಚುಲಿ ಸಮಾಜಕ್ಕೆ.
ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಮಾತನಾಡಿ, ನಂದಿನಿ ಹೊಸ ಹೊಸ ಉತ್ಪನ್ನಗಳನ್ನ ಪರಿಚಯಿಸುತ್ತಿದೆ. ಆ ಮೂಲಕ ಜನತೆಗೆ ಹತ್ತಿರವಾಗುವ ಎಲ್ಲಾ ಪ್ರಯತ್ನಗಳು ನಡೆಯುತ್ತಿರುವುದು ಸಂತಸದ ವಿಚಾರ ಎಂದರು. ಈ ವೇಳೆ ಕೆಎಂಎಫ್ ಜಿಲ್ಲಾ ಪ್ರಮುಖ ಎಸ್ಎಸ್ ಬಿಜ್ಜೂರ್ ಹಾಗೂ ಮಾರ್ಕೆಟಿಂಗ್ ವಿಭಾಗದ ಅನೇಕರು ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.